ಪೆಪೆರೆ ಪೆಪೆ ಡೂಮ್ ಮಸ್ಕತ್ನಲ್ಲಿ ಮೊಳಗಲಿದೆ ಕರಾವಳಿಯ ಬ್ರಾಸ್ ಬ್ಯಾಂಡ್ ಸಂಸ್ಕೃತಿ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ, ಟಿವಿ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರಿಗೆ ಆಮಿ ಎನ್ ಎಂಚಿ ಯ ಸಂಘಟನೆಯ ಪರವಾಗಿ ನಿಮಗೆ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕರಾವಳಿ ಕೊಂಕಣಿ ಸಂಗೀತ ಪರಂಪರೆಯನ್ನು ವಿಶ್ವದ ವೇದಿಕೆಗೆ ತರುವ ಉದ್ದೇಶದಿಂದ ಹುಟ್ಟಿಕೊಂಡ ಪೆಪೆರೆ ಪೆಪೆ ಡೂಮ್ ಕಾರ್ಯಕ್ರಮವು ಈಗ ಅಂತಾರಾಷ್ಟ್ರೀಯ ಗುರಿ ಸಾಧಿಸಿದೆ. ಆಮಿ ಅನಿ ಆಮ್ಚಿ ಸಂಘಟನೆಯ ಆಶ್ರಯದಲ್ಲಿ ಆರಂಭವಾದ ಈ ಕಾರ್ಯಕ್ರಮ ಬ್ರಾಸ್ ಬ್ಯಾಂಡ್ ಸಂಸ್ಕೃತಿಗೆ ಹೊಸ ಉಸಿರು ತುಂಬುತ್ತಿರುವ ವಿಶಿಷ್ಟ ಚಳುವಳಿಯಾಗಿದೆ. ಅಕ್ಟೋಬರ್ 10ರಂದು ಒಮಾನಿನ ರಾಜಧಾನಿ ಮಸ್ಕತ್ನಲ್ಲಿ ರುವಿಯಾ ಅಲ್ಫಲಾಜ್ ಹೋಟೆಲ್ನಲ್ಲಿ ಈ ಉತ್ಸವವು ಗಲ್ಫ್ ಪ್ರದೇಶದ ಕೊಂಕಣಿ ಸಮುದಾಯದ ಕಲೆಪ್ರಿಯತೆ ಮತ್ತು ಸಂಸ್ಕೃತಿ ಭಾವನೆಗೆ ಹೊಸ ಶಕ್ತಿ ನೀಡಲಿದೆ. ಈ ಬಾರಿ ನಡೆಯುವ ಪೆಪೆರೆ ಪೆಪೆ ಡೂಮ್ ಮಸ್ಕತ್ ಸೀಸನ್ 2 ಆಮಿ ಅನಿ ಅಮ್ಚಿ, ಎಂಸಿಸಿಪಿ ಮಸ್ಕತ್ ಮತ್ತು ವೆಂಚರ್ ಎಂಟರ್ಟೈನ್ಮೆಂಟ್ ಸಂಯುಕ್ತವಾಗಿ ಆಯೋಜಿಸುತ್ತಿದೆ. ಪೆಪೆರೆ ಪೆಪೆರೆ ಡೂಮ್ ಕಾರ್ಯಕ್ರಮವು ಕೇವಲ ಸ್ಪರ್ಧೆಯಲ್ಲ, ಅದು ಸಂಸ್ಕೃತಿಯ ಸಂಭ್ರಮ. ಈ ಮೂಲಕ ಕರಾವಳಿ ಪಾರಂಪರಿಕ ಬ್ರಾಸ್ ಬ್ಯಾಂಡ್ ಕಲೆಯು ಹೊಸ ಪೀಳಿಗೆಯ ಕೈಯಲ್ಲಿ ಪುನರ್ಜನ್ಮ ಪಡೆಯುತ್ತಿದೆ. ಈ ವೇದಿಕೆ ಯುವ ಪ್ರತಿಭೆಗಳಿಗೆ ತಮ್ಮ ಕಲೆ ಪ್ರದರ್ಶಿಸಲು, ಕಲಿಯಲು ಮತ್ತು ಸಂಸ್ಕೃತಿಯ ನೆಲೆಯಿಂದ ವಿಶ್ವದತ್ತ ಹೆಜ್ಜೆ ಹಾಕಲು ಪ್ರೇರಣೆ ನೀಡುತ್ತಿದೆ. ಮಂಗಳೂರು ಮತ್ತು ಉಡುಪಿ ಪ್ರದೇಶದಿಂದ ಹುಟ್ಟಿಕೊಂಡ ಈ ಕಲೆ ಇದೀಗ ಮಸ್ಕತ್ನಲ್ಲಿ ಮೊಳಗುತ್ತಿರುವುದು ಕರಾವಳಿಯ ಸಂಸ್ಕೃತಿಯ ವಿಶ್ವೀಕರಣದ ಘೋಷಣೆಯಾಗಿದೆ. ಪೆಪೆರೆ ಪೆಪೆ ಡೂಮ್ ಎಂಬ ಶಬ್ದ ಕೇವಲ ಬ್ರಾಸ್ ಬ್ಯಾಂಡಿನ ನಾದವಲ್ಲ, ಅದು ಕರಾವಳಿಯ ಉತ್ಸಾಹ, ಒಗ್ಗಟ್ಟು ಮತ್ತು ಸಂಸ್ಕೃತಿಯ ಆತ್ಮದ ಪ್ರತಿಧ್ವನಿಯಾಗಿದೆ. ಈಗ ಈ ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ಮುಖ್ಯ ಆಯೋಜಕರಾದ ಸಂತೋಷ್ ಡಿಕೋಸ್ತರ್ ಅವರು ನಮ್ಮನ್ನು ಉದ್ದೇಶಿಸಿ ಈ ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕರಾವಳಿ ಪ್ರದೇಶದಲ್ಲಿ ಕಳೆದ ವರ್ಷ 2024 ಫೆಬ್ರವರಿ ತಿಂಗಳಲ್ಲಿ 4 ದಿನ, ನಂತರ ನವೆಂಬರ್ ತಿಂಗಳಲ್ಲಿ 2 ದಿನ ಪೆಪ್ಪೆರೆ ಪೆಪೆ ಡುಮ್ ಅಂತ ಬ್ರಾಸ್ ಬ್ಯಾಂಡ್ ಉತ್ಸವವನ್ನು ನಾವು ಆಯೋಜಿಸಿದ್ದೆವು. ಅಮಿ ಅನಿ ಅಮ್ಚಿ ಪಂಗಡದವರು ಈ ಕಾರ್ಯಕ್ರಮದ ಆಯೋಜಕರಾಗಿದ್ದೆವು. ಸುಮಾರು 4 ದಿನ ಫೆಬ್ರವರಿಯಲ್ಲಿ ಸುಮಾರು 15,000 20,000ದಷ್ಟು ವೀಕ್ಷಕರು ಆ ಕಾರ್ಯಕ್ರಮ ವೀಕ್ಷಿಸಿದ್ದರು. ಕೆಲ್ರಾಯ್ ಚರ್ಚ್ ಆವರಣದಲ್ಲಿ ಆ ಕಾರ್ಯಕ್ರಮ ಆಗಿತ್ತು. ನಮ್ಮ ಮುಖ್ಯ ಉದ್ದೇಶ ಆಗಿತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಾಂಸ್ಕೃತಿಕ ವೈಭವ, ಪ್ರತ್ಯೇಕವಾಗಿ ಈ ಕರಾವಳಿ ಪ್ರದೇಶದಲ್ಲಿ ಬ್ರಾಸ್ ಬ್ಯಾಂಡ್ ಮದುವೆ ಸಮಾರಂಭಗಳಿಗೆ ಜಾಸ್ತಿಯಾಗಿ ಉಪಯೋಗಿಸುವಂಥದ್ದು. ಅದು ಎಲ್ಲೋ ಈ ಪಾಶ್ಚಾತ್ಯ ಸಂಗೀತ ಜಾಸ್ತಿ ಆದ ತಕ್ಷಣ ಅದೆಲ್ಲೋ ಕಡಿಮೆ ಆಗ್ತದೆ. ಬ್ರಾಸ್ ಬ್ಯಾಂಡ್ಗೆ ಕೊಡುವಂಥ ಏನು ಜನರು ಕೊಡುವಂಥ ಪ್ರಾಮುಖ್ಯತೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಅದನ್ನು ಮುನ್ನೆಲೆಗೆ ತರಬೇಕು ಎಂಬ ಉದ್ದೇಶದಿಂದ ಬ್ರಾಸ್ ಬ್ಯಾಂಡ್ ಮತ್ತು ಅದೇ ರೀತಿ ಡ್ಯಾನ್ಸ್ ಅಥವಾ ಪದ್ಯ ಗಾಯನ, ಅದಕ್ಕೋಸ್ಕರ ಪೆಪ್ಪೆರೆ ಪೆಪೆ ಡುಮ್ ಅಂತ ಕಾರ್ಯಕ್ರಮವನ್ನು ಆಯೋಜಿಸಿದೆವು. ಸುಮಾರು ಕರಾವಳಿ ಪ್ರದೇಶ ಕಾರವಾರದಿಂದ ಕಾಸರಗೋಡುವರೆಗೆ 4 ಜಿಲ್ಲೆಗಳ ಸುಮಾರು 20 ತಂಡಗಳು ಅದರಲ್ಲಿ ಭಾಗವಹಿಸಿದವು, 20 ಬ್ರಾಸ್ ಬ್ಯಾಂಡ್ ಭಾಗವಹಿಸಿದವು. ಮಾತ್ರವಲ್ಲದೆ ಸುಮಾರು 1000ಕ್ಕಿಂತಲೂ ಅಧಿಕ ಕಲಾವಿದರಿಗೆ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೆವು. ಇದರ ಮುಖಾಂತರ ಈ ಬ್ರಾಸ್ ಬ್ಯಾಂಡ್ ಮುನ್ನೆಲೆಗೆ ಬಂದಿದೆ. ನಂತರದ ದಿನಗಳಲ್ಲಿ ನಾವು ನಮ್ಮ ಸ್ಪೀಕರ್ ಆಗಿರುವಂತಹ ಸನ್ಮಾನ್ಯ ಶ್ರೀ UT Khader ಅವರ ಮಾರ್ಗದರ್ಶನದ ಮೇರೆಗೆ ವಿಧಾನಸೌಧ ಮುಂಭಾಗದಲ್ಲಿ ಈ ಕರಾವಳಿ ಪ್ರದೇಶದ ಬ್ರಾಸ್ ಬ್ಯಾಂಡ್ ಅನ್ನು ತೆಗೆದುಕೊಂಡು ಅಲ್ಲಿಯೂ ಪ್ರದರ್ಶನ ನೀಡಿದೆವು. ಈಗ ನಮಗೆ ಮತ್ತೊಂದು ಅವಕಾಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಸ್ಕತ್ನಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ಅವಕಾಶ ಸಿಕ್ಕಿದೆ. ಮಸ್ಕತ್ನ MCCP, Mangalore Catholic Centre of Parish ಅವರ ನೇತೃತ್ವದಲ್ಲಿ ಸುಮಾರು 35 ವರ್ಷಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರುವಂತಹ ಸಂಘಟನೆ MCCP, ಅದರ ನೇತೃತ್ವದಲ್ಲಿ ನಾವು ಅಮಿ ಆನಿ ಆಮ್ಚಿ ಕಳೆದ 20 ವರ್ಷಗಳಿಂದ ಈ ಮಂಗಳೂರು ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ಹಲವಾರು ಸಾಮಾಜಿಕ ಜಾಗೃತಿ, ಕಳಕಳಿ, ಅದೇ ರೀತಿ ಸಾಂಸ್ಕೃತಿಕ ಮತ್ತು ಕೊಂಕಣಿ ಭಾಷೆ, ಸಂಸ್ಕೃತಿ ಇದರ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅನುಭವ ಇರುವಂತಹ ಎರಡೂ ಸಂಘಟನೆಗಳು ಸೇರಿಕೊಂಡು ನಾವು ಈ ಪೆಪೆರೆ ಪೆಪೆ ಡುಮ್ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಸ್ಕತ್, ಒಮಾನ್ ಮಸ್ಕತ್ನಲ್ಲಿ ಇದೇ ಬರುವ ತಾರೀಕು 10 ಅಕ್ಟೋಬರ್ 10ರಂದು ಮಾಡಲು ಇಚ್ಛಿಸಿದ್ದೇವೆ. ನಾವು ಇಲ್ಲಿಂದ ಸುಮಾರು 23 ಕಲಾವಿದರು, ಬ್ಯಾಂಡ್ ಕಲಾವಿದರು, ನಮ್ಮ ಬದ್ಯಾರ್ ಬ್ಲೂ ಬ್ರಾಸ್ ಬ್ಯಾಂಡ್ ಅರುಣ್ ಸೆರಾವ್ ಅವರ ನೇತೃತ್ವದಲ್ಲಿ 10 ಜನ ಬ್ರಾಸ್ ಬ್ಯಾಂಡ್ ಕಲಾವಿದರು ಮತ್ತು ಇಡೀ ನಮ್ಮ ಟೀಮ್ 23 ಸಂಘಟಕರು 23 ಜನರು ನಾವು ಮಸ್ಕತ್ಗೆ ಹೋಗಿ ಈ ಕಾರ್ಯಕ್ರಮವನ್ನು ಅಲ್ಲಿ ನೀಡಲಿದ್ದೇವೆ. ವಿವಿಧ ಹಂತದ ಅಲ್ಲಿ ಕಾರ್ಯಕ್ರಮ ನೀಡಿ ಸುಮಾರು 6 ಗಂಟೆ ಈ ಸಾಂಸ್ಕೃತಿಕ ವೈಭವ, ಪ್ರತ್ಯೇಕವಾಗಿ ಕರಾವಳಿ ಪ್ರದೇಶದಲ್ಲಿ ಈ ಬ್ರಾಸ್ ಬ್ಯಾಂಡ್ ಏನಿದೆ ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯುವಂಥ ಮತ್ತು ಆ ಕಲಾವಿದರಿಗೆ ನಾವು ಸಹಕಾರ ನೀಡುವಂಥ ಒಂದು ಯೋಜನೆ ಇದರ ಮುಖಾಂತರ ಜಾರಿಯಾಗಲಿದೆ. ಈ ಕಾರ್ಯಕ್ರಮವು ಅದೇ ಬರುವ ಅಕ್ಟೋಬರ್ 10 ತಾರೀಕು ಶುಕ್ರವಾರದಂದು ಮಸ್ಕತ್ನಲ್ಲಿ ನಡೆಯಲಿದೆ.
ಇಂಟರ್ ಗ್ರೂಪ್ ಹೇಗೆ?
ನಾವು ಇಲ್ಲಿ ಮಂಗಳೂರಲ್ಲಿ ನಡೆಸುವಾಗ ನಾನು ಹೇಳಿದೆ 20 ಬ್ರಾಸ್ ಬ್ಯಾಂಡ್ ತಂಡಗಳು ಇಲ್ಲಿ ಇದ್ದ ತಂಡಗಳು ಮತ್ತು ಪ್ರತಿಯೊಂದು ಬ್ರಾಸ್ ಬ್ಯಾಂಡ್ ತಂಡಕ್ಕೆ ಒಂದೊಂದು ಕಲಾವಿದರ ತಂಡ ಭಾಗವಹಿಸಿದ್ದೆವು. ಇಲ್ಲಿ ನಾವು ಮಾಡುವಾಗ ಅಲ್ಲಿ ಮಸ್ಕತ್ನಲ್ಲಿ ನಮ್ಮ ಕರಾವಳಿ ಪ್ರದೇಶದ ಹಲವಾರು ಕೊಂಕಣಿ ಮಾತನಾಡುವ ಜನರು ಅಲ್ಲಿದ್ದಾರೆ. ಸೊ MCCP ಅವರು ಇದರ ನೇತೃತ್ವವನ್ನು ವಹಿಸಿ ಅಲ್ಲಿ ಸ್ಥಳೀಯವಾಗಿ 4 ಪಂಗಡಗಳನ್ನು ಮಾಡಿದ್ದಾರೆ. ಒಂದೊಂದು ಪಂಗಡದಲ್ಲಿ 40ರಿಂದ 50 ಜನ ಕಲಾವಿದರು ಸೇರಿಕೊಂಡು ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ಸೇರಿಕೊಂಡು ಈವಾಗಲೇ ಅವರು ಅಭ್ಯಾಸವನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲ ತಂಡಗಳಿಗೆ ಬ್ರಾಸ್ ಬ್ಯಾಂಡ್, ಒಂದೇ ಬ್ರಾಸ್ ಬ್ಯಾಂಡ್ ನಾವು ಅದು ಮಂಗಳೂರಿನಿಂದ ಅಲ್ಲಿ ಕೊಂಡೊಯ್ಯಲಿದ್ದೇವೆ.
ಬಹುಮಾನದ ಅಮೌಂಟ್?
ಒಟ್ಟಿಗೆ ನಾಲ್ಕು ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿವೆ. ವಿಜೇತ ತಂಡಕ್ಕೆ ಒಮಾನಿನ 1000 ಒಮಾನಿ ರಿಯಲ್, ಅಂದರೆ ಇಂಡಿಯನ್ 2,30,000 ರೂಪಾಯಿ ದೊರೆಯಲಿದೆ ಮೊದಲ ಬಹುಮಾನ. ಉಳಿದ ಮೂರು ಪಂಗಡಗಳಿಗೆ ಕೂಡ ದ್ವಿತೀಯ ಬಹುಮಾನವನ್ನು ನಾವು ಘೋಷಣೆ ಮಾಡಲಿದ್ದೇವೆ. ಅವರಿಗೆ 500 ಒಮಾನಿ ರಿಯಲ್, ಅಂದರೆ ಸುಮಾರು 1,15,000 ರೂಪಾಯಿಗಳ ಬಹುಮಾನ ದೊರೆಯಲಿದೆ. ವಿಶೇಷವಾಗಿ ಹೇಳುವುದಾದರೆ, ಗಲ್ಫ್ನಲ್ಲಿ ಅನೇಕ ಸ್ಪರ್ಧೆಗಳು ನಡೆಯುತ್ತವೆ. ನಮ್ಮ ಕೊಂಕಣಿ ಸಂಸ್ಕೃತಿ ಅನೇಕ ಸ್ಪರ್ಧೆಗಳು ನಡೆಯುತ್ತವೆ. ಇದೊಂದು ಬಹಳ ದೊಡ್ಡ ಬಹುಮಾನ ಅಂತ ಅವರು ಹೇಳಿದ್ದಾರೆ. ನಮಗೆ ಈ ಬಗ್ಗೆ ಜಾಸ್ತಿ ತಿಳಿದಿಲ್ಲ. ಅವರು ಹೇಳುವ ಪ್ರಕಾರ ಕೊಂಕಣಿ ಕಾರ್ಯಕ್ರಮಗಳಲ್ಲಿ ಇದೊಂದು ಬಹು ದೊಡ್ಡ ಮೊತ್ತದ ಬಹುಮಾನ ಅಂತ ಅವರು ಹೇಳಿದ್ದಾರೆ. ಸೊ ನಾವು ಕೂಡ ಆ ಸ್ಪರ್ಧಿಕರಿಂದ ಉತ್ತಮ ಒಂದು ಪ್ರದರ್ಶನವನ್ನು ನಿರೀಕ್ಷೆ ಮಾಡಲಿದ್ದೇವೆ. ಇಲ್ಲಿರುವ ಎಲ್ಲ ಕೊಂಕಣಿ ಸಮುದಾಯದ ಎಲ್ಲ ಜನರು ಅಲ್ಲಿ ಮಂಗಳೂರಿನ ತಂಡಕ್ಕೆ ಕಾಯ್ತಾ ಇದ್ದಾರೆ. ಮಂಗಳೂರಿನ ಬ್ರಾಸ್ ಬ್ಯಾಂಡ್ ತಂಡ ಮತ್ತು ಅಲ್ಲಿಯ ಕಲಾವಿದರೆಲ್ಲ ಸೇರಿಕೊಂಡು ಒಂದು ಉತ್ತಮ ಪ್ರದರ್ಶನ ನೀಡುವ ಎಲ್ಲ ಸಾಧ್ಯತೆ ಇದೆ. ಮತ್ತು ಈ ಕಾರ್ಯಕ್ರಮಗಳು ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಮೂಡಿ ಬರಲಿದೆ.
ಇದು ನೃತ್ಯ ಎಲ್ಲ ಇದೆಯಲ್ಲ ಸರ್, ಇದು ಎಲ್ಲಿದ್ದು ಹುಲಿ ನೃತ್ಯ ಬಿಟ್ಟು ಡ್ಯಾನ್ಸ್ ಇದೆಯಲ್ಲ?
ಹೌದು.
ಇದರಲ್ಲಿ
ಹೌದು.
ಎಲ್ಲಿತ್ತು ಅಂತ ಹೆಸರೆಲ್ಲ ಡ್ಯಾನ್ಸ್ ಎಲ್ಲಿ ಅದು ಇಂಡಿಯಾ ಎಲ್ಲಿದ್ದೆ ಅಥವಾ
ಭಾರತೀಯ ಸಂಸ್ಕೃತಿ ಪ್ರತಿಪಾದಿಸುತ್ತಿಲ್ಲ?
ಇಲ್ಲ ನೋಡಿ, ನಾವು ಈ ಕರಾವಳಿ ಪ್ರದೇಶದಲ್ಲಿ ಇರುವವರು, ನಮಗೆ ತಿಳಿದಿದೆ, ಇಲ್ಲಿ ತುಳು ಮಾತನಾಡುವ ಜನರು, ಕೊಂಕಣಿ ಮಾತನಾಡುವ ಜನರು ಇದ್ದಾರೆ. ನಾವು ಈ ಸಾಂಸ್ಕೃತಿಕ ವೈಭವ ಪ್ರತ್ಯೇಕವಾಗಿ ಕ್ರೈಸ್ತ ಸಮುದಾಯದ ಮಾತ್ರ ತೆಗೆದುಕೊಳ್ಳುವುದಿಲ್ಲ. ಇಲ್ಲಿಯ ವೈಭವ, ನಮ್ಮ ಸ್ಥಳೀಯ ವೈಭವ ಏನಿದೆ.
ಜೈವ್ ನೃತ್ಯ ಎಲ್ಲ ಇದೆಯಲ್ಲ?
ಹೌದು.
ಎಲ್ಲಿತ್ತು ಅಂತ?
ಅದು ಪಾಶ್ಚಾತ್ಯ ಜೈವು, ಅಯ್ಯೋ, ಜೈವ್ ನೃತ್ಯ ಪಾಶ್ಚಾತ್ಯ. ಅದರ ಉದ್ದೇಶ ಏನಂತ ಹೇಳಿದ್ರೆ ನೋಡಿ, ಬ್ರಾಸ್ ಬ್ಯಾಂಡ್ ನಮ್ಮ ಸ್ಥಳೀಯವಾಗಿ ಅದನ್ನು ನಾವು ತೆಗೆದುಕೊಂಡು ಹೋಗ್ತಾ ಇರುವಾಗ ಈ ನಮ್ಮ ಯುವಜನರು ಜೈವ್ ನೃತ್ಯಕ್ಕೆ ಜಾಸ್ತಿ ಆಕರ್ಷಿತರಾಗ್ತಾರೆ. ಅದರಿಂದ ಯಾಕೆ ಬ್ರಾಸ್ ಬ್ಯಾಂಡ್ ಅಲ್ಲಿ ನಾವು ಜೈವ್ ನೃತ್ಯ ಮಾಡಬಾರದು ಅಂತ ಒಂದು ಪ್ರಯೋಗವನ್ನು ನಾವು ಮಾಡಲಿಕ್ಕೆ ಪ್ರಯತ್ನಿಸಿದ್ದೇವೆ. ನಮ್ಮ ಬ್ರಾಸ್ ಬ್ಯಾಂಡ್, ಸ್ಥಳೀಯವಾಗಿರುವಂಥ ಬ್ರಾಸ್ ಬ್ಯಾಂಡ್, ಅದಕ್ಕೆ ಪಾಶ್ಚಾತ್ಯ ನೃತ್ಯದ ಒಂದು ಕಲರ್ ಅದನ್ನು ಕೊಡುವಾಗ ಜನರು ಇನ್ನೂ ಜಾಸ್ತಿ, ನಮ್ಮ ಪ್ರತ್ಯೇಕವಾಗಿ ಯುವಜನರು ಜಾಸ್ತಿಯಾಗಿ ಆಕರ್ಷಿತರಾಗಬೇಕು ಅಂತ ನಮ್ಮ ಉದ್ದೇಶ.
ನೃತ್ಯ ಕೂಡ ಅದಕ್ಕೆ ಬ್ರಾಸ್ ಬ್ಯಾಂಡ್ ಅಲ್ಲಿ.
ಇಲ್ಲಿ ಏನಾಗಿತ್ತಂದ್ರೆ, ಇಷ್ಟರವರೆಗೆ ಬ್ರಾಸ್ ಬ್ಯಾಂಡ್ ನಮ್ಮ ಹಳೆಯ ಸಂಸ್ಕೃತಿಯ ಒಂದು ಭಾಗ. ಈಗಿನ ಕಾರ್ಯಕ್ರಮಗಳಲ್ಲಿ ಬ್ರಾಸ್ ಬ್ಯಾಂಡ್ ಇತ್ತು, ಆದರೆ ಜನಾಕರ್ಷಣೆ ಇರಲಿಲ್ಲ. ಅಂದ್ರೆ ಯುವಕರೆಲ್ಲ ಈ ಡಿಜೆ ಹತ್ರ ಎಲ್ಲ ಹೋಗ್ತಾ ಇದ್ರು. ಡಿಜೆ ಹಾಕಿದಾಗ ಹೋಗ್ತಾ ಇದ್ರು, ಬ್ರಾಸ್ ಬ್ಯಾಂಡ್ ಹಾಕಿದಾಗ ಸ್ವಲ್ಪ ಹಿಂದೆ ಹೋಗ್ತಾ ಇದ್ರು. ನಮ್ಗೇನ್ ಬೇಕಿತ್ತಂದ್ರೆ ಇದನ್ನು ಕೂಡ ಮುನ್ನೆಲೆಗೆ ತರಬೇಕು, ಅವರಿಗೆ ಕೂಡ ಆಕರ್ಷಣೆ ಮಾಡಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಹಾಕಿದ್ದೇವೆ. ನಮ್ಮ ಮದುವೆ ಸಮಾರಂಭಗಳಲ್ಲಿ ಇವತ್ತೊಂದು ಟ್ರೆಂಡ್ ಆಗಿದೆ, ಎಂಡಿಗೆ ಒಂದು ಹುಲಿ ಕುಣಿತ ಹಾಕುವಂಥದ್ದು. ಸೊ ಅದು ಕೂಡ ಒಂದು ಇರಲಿ ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಹಾಕಿದ್ದೇವೆ.
ಪ್ರತ್ಯೇಕವಾಗಿ ಒಂದು ವರ್ಷದ ಮೊದಲು ನಾವು ಈ ಪೆಪೆರೆ ಪೆಪೆ ಡುಮ್ ಕಾರ್ಯಕ್ರಮ ಮಾಡುವ ಮೊದಲು ಈ ಬ್ರಾಸ್ ಬ್ಯಾಂಡ್ ಅಲ್ಲಿ ಸುಮಾರು 50-60 ವರ್ಷ ಮೇಲ್ಪಟ್ಟ ಕಲಾವಿದರು ಮಾತ್ರ ಇರ್ತಿದ್ದರು. ಯುವಜನರು ಅಥವಾ ಮಕ್ಕಳು ಅದರ ಬಗ್ಗೆ ಆಸಕ್ತಿಯನ್ನು ವಹಿಸ್ತಿರ್ಲಿಲ್ಲ. ಅದು ಈ ಕಾರ್ಯಕ್ರಮ ಆದ ನಂತರ ಸುಮಾರು 10-15 ಮಕ್ಕಳ ತಂಡ, ಬ್ರಾಸ್ ಬ್ಯಾಂಡ್ ತಂಡ ಅಸ್ತಿತ್ವಕ್ಕೆ ಬಂದಿದೆ. ಯಾಕೆಂದ್ರೆ ಅದೊಂದು ಒಂಥರ ಆಕರ್ಷಣೆ ಆಗಿದೆ, ಆ ಕಾರ್ಯಕ್ರಮದ ಫಲಿತಾಂಶ ಅಂತ ಹೇಳ್ಬೋದು. ಅದರಿಂದ ಯುವಜನರು ಅದರ ಕಡೆ ಸ್ವಲ್ಪ ಆಕರ್ಷಿತರಾಗ್ತಾರೆ. ಅದರಿಂದ ಯುವಜನರಿಗೆ ಈ ಆಕರ್ಷಣೆಗೆ ಸ್ವಲ್ಪ ನಾವು ಇನ್ನೂ ಜಾಸ್ತಿ ಅವರನ್ನು ಹುರಿದುಂಬಿಸ್ಲಿಕ್ಕೆ ಈ ಹುಲಿನಲ್ಲಿ ಹುಲಿ ವೇಷ, ಹುಲಿ ಕುಣಿತ ಅಥವಾ ಆ ರೀತಿಯಾಗಿ ಅವರನ್ನು ಸ್ವಲ್ಪ ಆಕರ್ಷಿತಗೊಳಿಸಲಿಕ್ಕೆ ಅದನ್ನು ಸೇರಿಸಿದ್ದೇವೆ.
ಕುಣಿತ. ಮತ್ತೆ ಮಂಗಳೂರಲ್ಲಿ ನಾವು ಲಾಸ್ಟ್ ಟೈಮ್ ಈ ಕಾರ್ಯಕ್ರಮ ಮಾಡಿದ ಮೇಲೆ ಮಂಗಳೂರಿನ ಪರಿಸರದಲ್ಲಿ ವಿವಿಧ ಚರ್ಚ್ಗಳಲ್ಲಿ ಈಗ ಮಕ್ಕಳ ಬ್ಯಾಂಡ್ ಕೂಡ ಆರಂಭವಾಗಿದೆ. ಅಂದರೆ ಮಕ್ಕಳು ಕೂಡ, ಯುವಕರು ಕೂಡ ಬ್ಯಾಂಡ್ ಕಲಿಯಲು ಮುಂದೆ ಬರ್ತಾ ಇದ್ದಾರೆ. ಅಂದರೆ ಟ್ರಂಪೆಟ್ ಮತ್ತು ಬ್ಯಾಂಡ್ ವಾದ್ಯಗಳನ್ನು ಕಲಿಯಲು ಮುಂದೆ ಬರ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ನಮ್ಮದು ಸೆಪ್ಟೆಂಬರ್ 8ಗೆ ಹಬ್ಬ ಇತ್ತು. ಆ ಹಬ್ಬದಲ್ಲಿ ನೀವು ನೋಡಿರ್ಬೋದು, ಮಂಗಳೂರಿನ ವಿವಿಧ ಚರ್ಚ್ಗಳಲ್ಲಿ ಮಕ್ಕಳ ಬ್ಯಾಂಡೇ ಇತ್ತು. ಅಂದರೆ ಈಗ ಈ ಕಾರ್ಯಕ್ರಮ ಆದಮೇಲೆ ಮಕ್ಕಳು ಕೂಡ ಮುಂದೆ ಬರ್ತಾ ಇದ್ದಾರೆ. ಇದೊಂದು ನಾವು ಕಲಿಯಬೇಕು, ನಮಗೆ ಕೂಡ ಬ್ರಾಸ್ ಬ್ಯಾಂಡ್ ಗೊತ್ತಿರಬೇಕು, ಅದು ನಮಗೆ ಒಂದು ಏನು ಇನ್ನೂ ಕೂಡ ಶಕ್ತಿ ಮತ್ತು ಬಲವನ್ನು ತಂದಿದೆ.
ನಿಮ್ಮ 23 ಜನರಲ್ಲಿ 10 ಜನ ಬ್ರಾಸ್ ಬ್ಯಾಂಡ್, ಉಳಿದವರು ಆರ್ಟಿಸ್ಟ್?
ಉಳಿದವರು ಸಂಘಟಕರು, MCs ಮತ್ತು ಜಡ್ಜಸ್ ಅವರೆಲ್ಲ ಸೇರಿ ಒಂದು ತಂಡ ಹೋಗ್ತದೆ. ಮತ್ತು ಇನ್ನೊಂದು ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ನಾವು ಯುವಕರನ್ನು ಮತ್ತು ಮಕ್ಕಳನ್ನು ಈ ಕಾಂಪಿಟೇಷನಲ್ಲಿ ಸೇರಿಸುವಾಗ ಅವರಲ್ಲಿ ಏನು ಬರ್ತದೆ, ಈ ಡ್ಯಾನ್ಸ್ ಹೇಗೆ ಮಾಡೋದು, ನಮ್ಮ ಬ್ರಾಸ್ ಬ್ಯಾಂಡಿಗೆ ಡ್ಯಾನ್ಸ್ ಮಾಡೋದು, ಅದು ಒಂದು ಕಲೀಲಿಕ್ಕೆ ಅವರು ಕಲಿತಾರೆ. ಅಂದರೆ ಮುಂದಿನ ದಿನಗಳಲ್ಲಿ ಮಂಗಳೂರಲ್ಲಿ ಅವರು ಏನಾದರೂ ಕಾರ್ಯಕ್ರಮ ಮಾಡಿದರೆ ನಮಗೆ ಬ್ಯಾಂಡ್ ಬೇಕು, ಬ್ರಾಸ್ ಬ್ಯಾಂಡ್ ಇರಲೇಬೇಕಂತ ಅವರಿಂದ ಆ ಒಂದು ಚಿಂತನೆ ಬರ್ಬೋದು. ಇದು ಮುಂದಿನ ದಿನಗಳಲ್ಲಿ ಬ್ರಾಸ್ ಬ್ಯಾಂಡ್ ಇನ್ನೂ ಕೂಡ ಅವರಿಗೆ ಒಂದು ಸಪೋರ್ಟ್ ಮಾಡುವಂಥ ಒಂದು ಕಾರ್ಯಕ್ರಮವಾಗಿ ಮೂಡಿ ಬರಲಿದೆ.
ಪರಿಚಯ ಒಮ್ಮೆ ಮಾಡಿ.
ಸಿಗ್ಲಿಲ್ಲ ಸರ್.
ಇಲ್ಲಿ ನಾವು ಅಮಿ ಅನಿ ಅಮ್ಚಿ ಪಂಗಡ ನಾನು ಹೇಳಿದೆ, ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡುವಂಥ ಪಂಗಡ. ಇದರ ಅಧ್ಯಕ್ಷರಾಗಿರುವಂಥ ಡೆನಿಸ್ ಡಿಸಿಲ್ವರ್ ಅವರು ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಸಂಘಟಕರಾಗಿ ಅಮಿ ಅನಿ ಅಮ್ಚಿ ಇದರ ಕಾರ್ಯದರ್ಶಿ ನಾನು ಸಂತೋಷ್ ಡಿಕಾಸ್ಟ ನಿರ್ಮಾರ್ಗ. ಅದೇ ರೀತಿ ಕಾರ್ಯಕ್ರಮ ಆಯೋಜಕರಲ್ಲಿ ಓರ್ವರಾದ ಶ್ರೀ ಲಾಯ್ಡ್ ರೇಗೋ ತಾಕೋಡೆ ಹಾಗೂ ಮೆಲ್ವಿನ್ ಡೆಸಾ ಮೊಗರ್ನಾಡ್.
ಮಸ್ಕತ್ ಪ್ರದರ್ಶನ ಆದ ಕೂಡಲೇ ಇಲ್ಲಿ ಕರಾವಳಿಯಲ್ಲಿ ಪ್ರದರ್ಶನ ಉಂಟು?
ಇವಾಗಲೇ ನಮಗೆ ಬೇರೆ ಗಲ್ಫ್ ರಾಷ್ಟ್ರಗಳಿಂದ ಕರೆ ಬರ್ತಾ ಇದೆ. ಈಗ ಈ ಪ್ರದರ್ಶನ ಆದ ನಂತರ ಇನ್ನು ಮುಂದಿನ ವರ್ಷದಲ್ಲಿ ಬೇರೆ ಕಡೆ ಹೋಗುವ ಬಗ್ಗೆ ನಾವು ಯೋಚಿಸ್ತಾ ಇದ್ದೇವೆ. ಒಂದು 2 ವರ್ಷ ಆದ ನಂತರ ಮತ್ತೆ ಒಂದು 3ನೇ ವರ್ಷಕ್ಕೆ ನಾವು ಮಂಗಳೂರಲ್ಲಿ ಇನ್ನೂ ವಿಭಿನ್ನ ರೀತಿಯಲ್ಲಿ ಮಾಡುವ ಯೋಜನೆಯನ್ನು ಪ್ಲಾನ್ ಮಾಡ್ತಾ ಇದ್ದೇವೆ.